ಆತ್ಮೀಯರೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಟಾಟಾ ನಗರ ಸರ್ಕಲ್, ಬೆಂಗಳೂರು. ಆತ್ಮೀಯರೇ, ಈ ದಿನ ಒಂದು ವಿಶೇಷ ಮುದ್ರೆ, ಅಪಾನ ಮುದ್ರೆಯ ಬಗ್ಗೆ ಮಾಹಿತಿಗಳನ್ನು ನೋಡೋಣ. ಅಪಾನ ಮುದ್ರೆಯನ್ನು ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ಅಪಾನವಾಯು ಕ್ರಿಯಾಶೀಲವಾಗುತ್ತೆ. ಅಪಾನವಾಯು ಅಂತ ಇದೆ. ಅಪಾನವಾಯು ಏನು ಮಾಡ್ತದೆ ಅಂತೇಳಿದ್ರೆ, ನಮ್ಮ ಶರೀರದಲ್ಲಿ ಮಲತ್ಯಾಗವನ್ನು ಸರಿಯಾಗಿ ಸುಗಮವಾಗಿ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಮಲತ್ಯಾಗ ಅಂದರೆ ಪುರುಷ ಮಲ, ಮೂತ್ರಮಲ, ಶ್ವೇದಮಲ, ಈ ಮೂರು ಮಲಗಳಿರ್ತವೆ ಶರೀರದಲ್ಲಿ. ಮತ್ತು ಮನಸ್ಸಿನಲ್ಲಿ ಆಣವಮಲ, ಮಾಯಾಮಲ, ಕಾರ್ಮಿಕ ಮಲ ಅಂತಿರ್ತವೆ. ಆಣವಮಲ ಮನಸ್ಸಿನ ಆಳದಲ್ಲಿ ತುಂಬಿಕೊಂಡಿರ್ತದೆ, ಬಹಳ ಡೀಪಾಗಿರ್ತದೆ. ಮಾಯಾಮಲ ನಮ್ಮ ಒಂದಿಷ್ಟು ಸೂಕ್ಷ್ಮ ಶರೀರದ ವಿಕಾರಗಳಲ್ಲಿ ತುಂಬಿಕೊಂಡಿರ್ತದೆ. ಆಮೇಲೆ ಕಾರ್ಮಿಕ ಮಲ ನಾವು ಮಾಡ್ತಕ್ಕಂಥ ಕರ್ಮಗಳಿಗೆ ಆಧಾರವಾಗಿ ನಮ್ಮ ಮನಸ್ಸಿಗೆ ಅಂಟ್ಕೊಂಡಿರ್ತದೆ. ಇವು ತ್ರೈಮಲಗಳು ಮನಸ್ಸಿಗೆ ಸಂಬಂಧಪಟ್ಟಿರವು. ಇನ್ನು ಮೂರು ಮಲಗಳು ಶರೀರಕ್ಕೆ ಸಂಬಂಧಪಟ್ಟಿರೋದು ಅಂತ ಹೇಳಿದರೆ, ಮೂತ್ರ ಅಂದರೆ ಯೂರಿನೇಷನ್ನು, ಪುರೇಶ ಅಂದರೆ ಮಲವಿಸರ್ಜನೆ, ಸ್ವೇದ ಅಂದರೆ ಸ್ವೆಟ್. ಈ ಎಲ್ಲ ಮಲತ್ರಯಗಳನ್ನು ಶರೀರದಿಂದ ಸಂಪೂರ್ಣವಾಗಿ ಸರಿಯಾಗಿ ಹೊರಗೆ ಹಾಕಿದರೆ ಮಾತ್ರ ನಾವು ಆರೋಗ್ಯವಾಗಿರ್ತೇವೆ. ಇಲ್ಲಾಂದರೆ ಶರೀರದಲ್ಲಿ 200ಕ್ಕೂ ಹೆಚ್ಚು ಕಾಯಿಲೆಗಳು ಬರ್ತವೆ. ಈ ಮಲತ್ರಯಗಳು ಸರಿಯಾಗಿ ವಿಸರ್ಜನೆ ಆಗದೇ ಇದ್ದರೆ, ಮಲ ಅಂದ್ರೇನು, ಹೊಲಸು ಅಂತ ಅರ್ಥ. ಈಗ ಗಾಡಿ ಶುರುವಾದಾಗ ಇಂಜನ್ ಓಡಬೇಕು ಅಂತ ಹೇಳಿದ್ರೆ ಅದು ಅಲ್ಲೇನಾಗುತ್ತೆ, ಇಂಧನ ದಹನವಾಗ್ತದೆ, ಅಂದರೆ ಪೆಟ್ರೋಲ್ ಸುಡ್ತದೆ. ಸುಟ್ಟಾಗ ಏನು ಬರ್ತದೆ, ಕಾರ್ಬನ್ ಡೈಆಕ್ಸೈಡ್ ಸೈಲೆನ್ಸರ್ ಮೂಲಕ ಹೊರಗೆ ಬರ್ತದೆ. ಆ ಸೈಲೆನ್ಸರಿಗೆ ನೀವೇನಾದ್ರು ಮುಚ್ಚಿಬಿಡಿ, ಗಾಡಿ ಆಫ್ ಆಗೋಗ್ಬಿಡ್ತದೆ. ಹಾಗೆ ನಮ್ಮ ಶರೀರದಲ್ಲಿ ಇರ್ತಕ್ಕಂಥ ಮಲ ಸರಿಯಾಗಿ ತ್ಯಾಗ ಆಗದೇ ಇದ್ದರೆ, ಕಾರ್ಬನ್ ಡೈಆಕ್ಸೈಡ್ ಇದ್ದಂಗೆ ಅದು ತ್ಯಾಗ ಆಗದೇ ಇದ್ದರೆ ಏನಾಗ್ತದೆ, ನಮ್ಮ ಒಂದೊಂದೇ ಇಂಜನ್ಗಳು ಬ್ಲಾಕ್ ಆಗ್ತಾ ಬರ್ತವೆ, ನಿಲ್ತಾ ಬರ್ತವೆ. ಪ್ಯಾಂಕ್ರಿಯಾಸು, ಹಾರ್ಟು, ಕಿಡ್ನಿ, ಬ್ರೈನ್ ಇವೆಲ್ಲ ನಿಲ್ತಾ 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 ಬರ್ತವೆ. ಅಂದರೆ ಕೆಲಸಗಳನ್ನು ಅವು ಕಡಿಮೆ ಮಾಡ್ತಾ ಬರ್ತವೆ, ವೀಕ್ ಆಗ್ತಾ ಬರ್ತವೆ. ಪೂರ್ತಿ ನಿಂತು ಅಂತ ಹೇಳಿದ್ರೆ ಮುಗೀತು ನಮ್ಮ ಕತೆ. ಅದಕ್ಕೆ ನಾವು ಈ ಮಲತ್ರಯಗಳನ್ನ ಸರಿಯಾಗಿ ವಿಸರ್ಜನೆ ಮಾಡಬೇಕಾಗ್ತದೆ. ಅದನ್ನು ವಿಸರ್ಜನೆ ಮಾಡಲಿಕ್ಕೆ ಇರ್ತಕ್ಕಂಥ ಮುದ್ರೆನೇ apana mudre. ಇದರಿಂದ ನಿಮಗೆ ಮೂತ್ರದ ಸಮಸ್ಯೆ ಬರೋದಿಲ್ಲ, ಕಾನ್ಸ್ಟಿಪೇಷನಿನ ಸಮಸ್ಯೆ ಬರೋದಿಲ್ಲ. ಆಮೇಲೆ ಕೆಲವು ಜನರಿಗೆ ಅತಿಯಾಗಿ ಬೆವರು ಬರ್ತಾ ಇರ್ತದೆ, ಇನ್ನು ಕೆಲವು ಜನರಿಗೆ ಬೆವರೇ ಬರೋದಿಲ್ಲ, ಅದು ಒಂದು ಕಾಯಿಲೆನೇ.
ಅತಿನೂ ಬರಬಾರ್ದು, ಕಡಿಮೆನೂ ಬರಬಾರ್ದು. ಇನ್ನು ಕೆಲವು ಜನರಿಗೆ ಪದೇ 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 ಮೂತ್ರ ಹೋಗ್ತಾ ಇರ್ತದೆ, ಅದು ಕೂಡ ಅಪಾನ ವಾಯುವಿನ ಸಮಸ್ಯೆನೇ. ಇನ್ನು ಕೆಲವು ಜನರಿಗೆ ಪದೇ ಪದೇ ಯೂರಿನ್ ಇದು ಭೇದಿ ಆಗ್ತಾ ಇರ್ತದೆ, ಅದು ಕೂಡ ಅಪಾನ ವಾಯುವಿನ ಸಮಸ್ಯೆನೇ. ಅದು ಕ್ರಿಯಾಶೀಲವಾಗಿಲ್ಲದೆ ಇದ್ದಾಗ ಇಷ್ಟೆಲ್ಲ ಎಡವಟ್ಟಾಗ್ತವೆ ಅದರ ಒಂದು ವಿಕಾರದಿಂದ. ಅದಕ್ಕೆ ಇದನ್ನು ಮಾಡೋದ್ರಿಂದ ಸರಿಯಾಗಿ ಮಲತ್ಯಾಗ ಆಗ್ತದೆ. ಇದರ ಜೊತೆಗೆ ಈ ಅಪಾನ ಮುದ್ರೆಯನ್ನು ಮಾಡೋದ್ರಿಂದ ಡಯಾಬಿಟಿಸ್ ನಿವಾರಣೆ ಆಗ್ತದೆ. ಸಕ್ಕರೆ ಕಾಯಿಲೆಗೆ ಅದ್ಭುತವಾಗಿರ್ತಕ್ಕಂಥ ಮುದ್ರೆ ಇದು. ಆಮೇಲೆ ಈ ಮುದ್ರೆಯನ್ನು ಮಾಡೋದ್ರಿಂದ ಚರ್ಮ ವ್ಯಾಧಿಗಳು ನಿವಾರಣೆ ಆಗ್ತವೆ. ಹೃದಯದ ಸಮಸ್ಯೆ ಇರೋರಿಗೆ, BP ಸಮಸ್ಯೆ ಇರೋರಿಗೆ, ಕೂದಲು ಉದುರ್ತಕ್ಕಂಥ ಸಮಸ್ಯೆ ಇರೋರಿಗೆ, ಕಣ್ಣಿನ ಸಮಸ್ಯೆ ಇರೋರಿಗೆ, ಬಾಯಲ್ಲಿ ದುರ್ವಾಸನೆ ಬರ್ತಕ್ಕಂಥ ಸಮಸ್ಯೆ ಇರೋರಿಗೆ, ಆಮೇಲೆ ಪೈಲ್ಸ್ ಸಮಸ್ಯೆ ಇರೋರಿಗೆ ಇದು ಅದ್ಭುತವಾಗಿರ್ತಕ್ಕಂಥ ಮುದ್ರೆ. ಈ ಮುದ್ರೆಯನ್ನು ಯಾವಾಗ ಮಾಡಬಾರ್ದು ಅಂದರೆ ಗರ್ಭಾವಸ್ಥೆಯಲ್ಲಿ ಈ ಮುದ್ರೆಯನ್ನು ಮಾಡಬಾರ್ದು ಹೆಣ್ಮಕ್ಳು. ಇದನ್ನು ಮಾಡಿದ್ರೆ ಅಬಾರ್ಷನ್ ಆಗೋ ಚಾನ್ಸಸ್ಗಳು ಇರ್ತವೆ. ಅದಕ್ಕೆ ಅಪಾನ ಮುದ್ರೆಯನ್ನು ಗರ್ಭಾವಸ್ಥೆಯಲ್ಲಿ ಮಾಡಬಾರ್ದು. 8 ತಿಂಗಳಾದ ಮೇಲೆ ಈ ಮುದ್ರೆಯನ್ನು ಮಾಡ್ಬೋದು ನೀವು. 8 ತಿಂಗಳಾಗಿ 9ನೇ ತಿಂಗಳಿಗೆ ಬಿದ್ದ ಮೇಲೆ ಈ ಮುದ್ರೆಯನ್ನು ಮಾಡಿದ್ರೆ ಸಲೀಸಾಗಿ ಹೆರಿಗೆ ಆಗ್ತದೆ. ಈ ಮುದ್ರೆಯಲ್ಲಿ ನಾವೇನು ಮಾಡಬೇಕಂದ್ರೆ ದೀರ್ಘವಾದ ಉಸಿರಾಟವನ್ನು ಮಾಡಬೇಕು. ದೀರ್ಘವಾದ ಉಸಿರಾಟ ಮಾಡಬೇಕು. ಕಪಾಲಭಾತಿ ಮಾಡ್ಬೋದು, ನಾಡಿ ಶೋಧನ ಮಾಡ್ಬೋದು, ಭ್ರಾಮರಿ ಮಾಡ್ಬೋದು. ಭ್ರಾಮರಿ ಅಲ್ಲ, ನಾಡಿ ಶೋಧನ, ಕಪಾಲಭಾತಿ, ಉಜ್ಜಾಯಿ, ಇವೆಲ್ಲ ಪ್ರಾಣಾಯಾಮಗಳನ್ನು ಕೂಡ ಈ ಅಪಾನ ಮುದ್ರೆಯಲ್ಲಿ ಮಾಡ್ಬೋದು. ಈ ಪ್ರಾಣಾಯಾಮವನ್ನು ಅಪಾನ ಮುದ್ರೆಯಲ್ಲಿ ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ನಾನು ಹೇಳಿದ್ನಲ್ಲ, ಇವೆಲ್ಲ ಸಮಸ್ಯೆಗಳು ದೂರ ಆಗ್ತವೆ. ನೀವು ಬಸ್ಸಲ್ಲಿ ಹೋಗ್ಬೇಕಾದ್ರೂ ಹಿಂಗೆ ಹಿಡ್ಕೊಂಡು ಹೋಗ್ಬೋದು, ನೀವು ಯಾರ್ದಾರ ಜೊತೆಗೆ ಮಾತಾಡ್ಬೇಕಾದ್ರೂ ಹಿಂಗೆ ಹಿಡ್ಕೊಂಡು ಕೂತ್ಕೋಬೋದು. ನೋಡಿ, ಇಷ್ಟೊಂದು ಲಾಭ ಇರತಕ್ಕಂಥ ಈ ಮುದ್ರೆಯನ್ನು ನೀವು ಯಾವಾಗ ಬೇಕಾದಾಗೂ ಮಾಡ್ಬೋದು. ಇದ್ರ ಜೊತೆ ಪ್ರಾಣಾಯಾಮ ಮಾಡಿದರೂ ಉಪಯೋಗ ಜಾಸ್ತಿ ಇದೆ. ಆದರೆ ಗರ್ಭಾವಸ್ಥೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳು ಈ ಮುದ್ರೆಯಲ್ಲಿ ಬರೀ ದೀರ್ಘ ಉಸಿರಾಟ ಮಾತ್ರ ಮಾಡಬೇಕು, ನಾಡಿ ಶೋಧನ ಮಾಡಬೇಕು, ಕಪಾಲಭಾತಿ ಭಸ್ತ್ರಿಕಾ ಮಾಡುವಂಗಿಲ್ಲ. ಅರ್ಥ ಆಯ್ತಾ? ಹೀಗೆ ಅಪಾನ ಮುದ್ರೆಯನ್ನು ನೀವು ಮಾಡೋದ್ರಿಂದ ನಿಮ್ಮ ಶರೀರದಲ್ಲಿ ಕನಿಷ್ಠ ಒಂದು 60 ಕಾಯಿಲೆಗಳನ್ನು ನೀವು ಗುಣಪಡಿಸ್ಕೋಬೋದು. ಜಾಯಿಂಟ್ ಪೇನ್ ಇರ್ತದೆ ನೋಡಿ, ಅದು ಕೂಡ ಈ ಅಪಾನ ಮುದ್ರೆಯಿಂದ ಕ್ಯೂರ್ ಆಗ್ತದೆ. ಯಾಕಂದರೆ ಆಮವಾತ ಶರೀರದ ಜಾಯಿಂಟ್ಸ್ಗಳಲ್ಲಿ ತುಂಬಿಕೊಂಡು ಈ ರೊಮಟೈಡ್ ಆರ್ಥರೈಟಿಸ್ಸು, ಆಸ್ಟಿಯೋ ಆರ್ಥರೈಟಿಸ್ಸು ಬಂದಿರ್ತದೆ. ಇದನ್ನು ಮಾಡೋದ್ರಿಂದ ಅಲ್ಲಿರ್ತಕ್ಕಂಥ ಆ ಒಂದು ವಾತ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ವಾತ ವಿಕಾರಗಳನ್ನು ಇದು ಸರಿಗೊಳಿಸ್ತದೆ. ಆತ್ಮೀಯರೇ, ಎಲ್ಲಿನೂ ಗುಣ ಆಗದೇ ಇರತಕ್ಕಂಥ ಕಾಯಿಲೆಗಳಿಗೆ ನಮ್ಮ ಆಶ್ರಮದಲ್ಲಿ ಪಂಚಕರ್ಮ ನಿಸರ್ಗ ಚಿಕಿತ್ಸೆಯನ್ನು ಕೊಡಲಾಗ್ತದೆ. ಆಸಕ್ತಿ ಉಳ್ಳವರು ನಮ್ಮನ್ನು ಸಂಪರ್ಕ ಮಾಡಿ. ಏನೇ ಸಮಸ್ಯೆ ಇದ್ದರೂ ಕೂಡ ಗುಣ ಆಗೇ ಆಗ್ತದೆ ಅಂತಕ್ಕಂಥ ಭರವಸೆಯನ್ನು ಕೊಡ್ತಾ ಈ ದಿನದ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು.